ಕಸದ ತ್ಯಾಜ್ಯ ವಿಲೇವಾರಿಗೆ ಮಾನ್ವಿ ಪುರಸಭೆಗೆ ಮನವಿ ಸಲ್ಲಿಕೆ. ಪಂಪ ಉದ್ಯಾನವನ ಮಳಿಗೆ ಮಾಲೀಕರಿಂದ ಮನವಿ ಸಲ್ಲಿಕೆ. ತ್ಯಾಜ್ಯ ಸುರಿಯುವವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ತ್ಯಾಜ್ಯ ಸುರಿಯುತ್ತಿರುವುದರಿಂದ ಹೆಚ್ಚುತ್ತಿದೆ ರೋಗ ರುಜಿನಗಳು. ಮಾನ್ವಿ ಪಟ್ಟಣದ ಹೃದಯ ಭಾಗವಾದ ಪಂಪ ಗಾರ್ಡನ್ ಬಳಿ ಎಲ್ಲೆಂದರಲ್ಲಿ ತ್ಯಾಜ್ಯವನ್ನು ಸುರಿಯಲಾಗುತ್ತಿತ್ತು. ಹೀಗಾಗಿ ಮಳಿಗೆಗಳ ಮಾಲೀಕರು ನೊಂದುಕೊಂಡು ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ ದೇವಮನೆ ಅವರಿಗೆ ಮನವಿ ಸಲ್ಲಿಸಿದರು. ಮಾನ್ವಿ ಪಟ್ಟಣದ ಹೃದಯ ಭಾಗವಾದ ಪಂಪ ಗಾರ್ಡನ್ ಬಳಿ ಹಸಿಕಸ ಹಾಕುತ್ತಿದ್ದರಿಂದ ಜನರು ಮೂಗು ಮುಚ್ಚಿಕೊಂಡು ತಿರುಗಾಡುವಂತಾಗಿದೆ. ಹಾಗೆಯೇ ಸೊಳ್ಳೆಗಳ ಕಾಟ ಜಾಸ್ತಿಯಾಗಿದೆ ಎಂದು ನೋವು ತೋಡಿಕೊಂಡರು. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ ದೇವಮನೆ ಅವರ ಮೇಲೆ ನಂಬಿಕೆ ಇದ್ದು ಕೂಡಲೇ ಸ್ಪಂದಿಸುವ ಕೆಲಸ ಮಾಡುತ್ತಾರೆಂದು ತಿಳಿಸಿದ್ದಾರೆ. ಯಾರು ಕಸ ಸುರಿಯುತ್ತಾರೋ ಅಂತವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದರು. ವರದಿ MD Ghouse, KNS TV4, Manvi.
Pampa garden house ಅಲ್ಲಿ ಸ್ವಚ್ಛತೆ ಬಗ್ಗೆ ನಾವು ಒಂದು ಪೌರಸಭೆ ಮುಖ್ಯಾಧಿಕಾರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಬಹಳ ತೊಂದರೆ ಆಗ್ತಾ ಇದೆ. ಅಲ್ಲಿ ಸೊಳ್ಳೆಗಳು ಕಾಟ ಭಾಳ ಆಗ್ಬಿಟ್ಟದ. ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಮುಖ್ಯಾಧಿಕಾರಿ ಪುರಸಭೆಯವರಿಗೆ ಬಂದು ಭೇಟಿಯಾಗಿ ಅವರ ಮನವರಿಕೆ ಮಾಡಿದ್ದೀವಿ. ಅವರು ನಮ್ಗೆ ಒಂದು ಒಳ್ಳೆಯ ಒಂದು ಸೂಚನೆ ಕೊಟ್ಟಿದ್ದಾರೆ. ನಾನು ತಕ್ಷಣ ಇದ್ರ ಬಗ್ಗೆ ಕ್ರಮ ತಗೊಂತ ಅಂತ ಹೇಳಿದ್ದಾರೆ. ಮುಖ್ಯಾಧಿಕಾರಿಯವರಿಗೆ ಧನ್ಯವಾದಗಳು.
ಅಲ್ಲ ಸರ್, ಈ ರೀತಿಯಾಗಿ ಕಸ ಇದೆ ಅಂದಮೇಲೆ ಹೆಂಗೆ ಸರ್? ಮತ್ತೆ ಇಲ್ಲಿರ್ತಕ್ಕಂಥದ್ದು ಹೆಂಗೆ ಏನಾದ್ರು ಅನಾಹುತ ಆದರೆ, ರೋಗ ರುಜಿನಗಳು ಬಂದ್ರೆ ಹೆಂಗೆ ಸರ್?
ಇಲ್ಲ ಸರ್, ಭಾಳ ದಿನದಿಂದ ನಾವು ಹೇಳ್ತಾ ಇದ್ದೀವಿ, ಭಾಳ ಸಲ ಬಂದು ಹೇಳಿವಿ. ಆದರೆ ಅದ್ರ ಬಗ್ಗೆ ಯಾರೂ ಕ್ರಮ ತಗೊಂಡಿಲ್ಲ ಇನ್ನವರಿಗೆ.
ಹ್ಞೂ.
ಈ ಸಲ ನಾವು ಭಾಳ ಒಂದು ಗಂಭೀರವಾಗಿ ಒಂದು ಸ್ಟೆಪ್ ತಗೊಂಡು ಬಂದು ಎಲ್ಲರೂ ಅಂಗಡಿಯವರು ನಾವು ಬಂದು ಒಂದು ಮನವಿ ಪತ್ರ ಕೊಟ್ಟಿವಿ. ಆ ಮನವಿಗೆ ಸ್ಪಂದಿಸಿ ಮುಖ್ಯಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅವರು ಯಾರು ಅಲ್ಲಿ ಕಸ ಹಾಕ್ತಾರೋ ಅವ್ರನ್ನ ನೋಟಿಸ್ ಮಾಡ್ತೀನಿ, ಅದರ ಸ್ವಚ್ಛತೆ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತೇಳಿ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಹೃದಯ ಭಾಗದಲ್ಲಿರುವ ಪಂಪ ಉದ್ಯಾನವನವು ಅತ್ಯಂತ ನೈರ್ಮಲ್ಯವಾಗಿರುವುದರಿಂದ ಬೇಸತ್ತು ಸ್ಥಳ ಸಾರ್ವಜನಿಕರೆಲ್ಲರೂ ಕೂಡಿ ಒಂದು ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದೆವು. ಸೊಳ್ಳೆಗಳು ಅಥವಾ ಅತ್ಯಂತ ನೈರ್ಮಲ್ಯದಿಂದ ಪಂಪ ಉದ್ಯಾನವನದ ಕಂಪೌಂಡ್ ಸುತ್ತಲೂ ಅತ್ಯಂತ ನೈರ್ಮಲ್ಯದಿಂದ ಕೂಡಿದೆ. ಹಾಗೂ ಕಸ ವಿಲೇವಾರಿಯ ಕುರಿತು ಒಂದು ಆಮೇಲೆ ಬೇಸತ್ತು ಸಾರ್ವಜನಿಕರೆಲ್ಲರೂ ಸೇರಿ ಮನವಿ ಪತ್ರವನ್ನು ಮುಖ್ಯಾಧಿಕಾರಿಗಳು ನೀಡಿದೆವು. ಅದಕ್ಕೆ ಸೂಕ್ತವಾಗಿ ಅವರು ಸ್ಪಂದಿಸಿ ಶೀಘ್ರದಲ್ಲೇ ಕಸವನ್ನು ವಿಲೇವಾರಿ ಮಾಡುವುದಾಗಿ ಭರವಸೆ ನೀಡಿದರು. ನಮಗೆಲ್ಲರಿಗೂ ಸಂತಸವಾಗಿದೆ.
ಅಲ್ಲ ಸರ್, ಏನಂತಂದರೆ ಆ ರೀತಿ ಎಲ್ಲ ಚರಂಡಿ ಮತ್ತು ಇದು ತ್ಯಾಜ್ಯವನ್ನು ತಂದಾಕೋರು ಯಾರು ಸರ್ ಅದೆಲ್ಲ?
ಸಾರ್ವಜನಿಕರು ಸರ್, ಸುತ್ತಮುತ್ತಲಿರ್ತಕ್ಕಂಥ ಮನೆಯವರೇ ಅವರಿಗೆ ವಿಷಯವನ್ನು ತಿಳಿಪಡಿಸಿ ಅವರಿಗೆ ಮನವಿ ಪತ್ರವನ್ನು ನೀಡಿ ಅದ್ರ ಕುರಿತು ಅವರಿಗೆ ಅರಿವು ಮೂಡಿಸಬೇಕು, ಜಾಗೃತಿ ಕುರಿತು, ಪರಿಸರದ ಸ್ವಚ್ಛತೆ ಕುರಿತು ಅವರಿಗೆ ಅರಿವು ಮೂಡಿಸಿದಾಗ ಮಾತ್ರ, ಪುರಸಭೆಯವರು ಅರಿವು ಮೂಡಿಸಿದಾಗ ಮಾತ್ರ ಅವರು ಸ್ವಚ್ಛತೆ ಕುರಿತು ಕ್ರಮ ಕೈಗೊಳ್ತಾರಂತ ಭಯ ಇದ್ರೆ ಮಾತ್ರ ಕಸ ಹಾಕಲ್ಲ ಯಾರು ಅಲ್ಲಿ. ಆ ಕಸ ಹಾಕೋದ್ರಲ್ಲಿ ತಪ್ಪಿದ್ರೆ ಮಾತ್ರ ಸ್ವಚ್ಛತೆಯಿಂದ ಇರುತ್ತೆ ಗಾರ್ಡನ್. ಪಂಪ ಉದ್ಯಾನವನಕ್ಕೆ ಇನ್ನೊಂದು ಕೆಟ್ಟ ಹೆಸರು ಏನಿದೆ ಅಂದರೆ ಹಂದಿ ಗಾರ್ಡನ್ ಅಂತಕ್ಕಂಥ ಒಂದು ಹೆಸರು ಬಂದಿದೆ. ಆ ಹೆಸರನ್ನ ಈ ನಮ್ಮ ಮುನ್ಸಿಪಾಲ್ಟಿಯ ಮುಖ್ಯಾಧಿಕಾರಿಗಳು ತೊಡೆದೇ ಹಾಕುತ್ತಾರೆ ಎಂಬ ವಿಶ್ವಾಸ ಇದೆ. ಅದು ಉದ್ಯಾನವನ ಅತ್ಯಂತ ಶುಚಿಯಿಂದ ಅಥವಾ ಎಲ್ಲರೂ ವಾಕಿಂಗ್ ಮಾಡುವಂಥ ಒಂದು ಒಳ್ಳೆಯ ಸ್ಥಳವಾಗಲಿ, ಅಲ್ಲಿ ಎಲ್ಲರೂ ಕೂಡ ಚಿಕ್ಕ ಮಕ್ಕಳು ವೃದ್ಧರು ಕೂಡ ವಾಕಿಂಗ್ ಮಾಡಲಿ, ಅಲ್ಲೆಲ್ಲ ವಿಶ್ರಾಂತಿ ಪಡೀಲಿ, ಬೇಸಿಗೆ ಬರುತ್ತೆ, ಅಲ್ಲೆಲ್ಲರಿಗೂ ಒಂದು ನೀರಿನ ವ್ಯವಸ್ಥೆ ಇರಲಿ, ಎಲ್ಲರಿಗೂ ಒಂದು ಶುಚಿತ್ವದಿಂದ ಇರಲಿ ಅಂತಕ್ಕಂಥದ್ದು ನಮ್ಮ ಕಳಕಳಿಯ ವಿನಂತಿಯಾಗಿದೆ. ಅದಕ್ಕೆ ಸೊಳ್ಳೆಗಳ ಕಾಟ ಕೂಡ ಭಾಳ ಇದೆ, ಅದನ್ನು ಕೂಡ ತಪ್ಪಿಸಿ ಒಂದು ಒಳ್ಳೆಯ ರೀತಿಯಾಗಿ ಅದನ್ನು ಅಭಿವೃದ್ಧಿಪಡಿಸಿದರೆ ಸಾರ್ವಜನಿಕರಿಗೆ ಭಾಳಷ್ಟು ಉಪಯುಕ್ತವಾಗುತ್ತೆ. ಪಂಪ ಉದ್ಯಾನವನ ನಮ್ಮೆಲ್ಲರಿಗೂ ಸೂಕ್ತವಾಗಿದೆ.
ಮುಖ್ಯಾಧಿಕಾರಿಗಳು ಇತ್ತ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಭಾಳ ಇಲ್ಲಿ ಗಾರ್ಡನ್ ಹಿಂದಗಡೆ ಸೊಳ್ಳೆಗಳಿಂದ ನಮ್ಗೆ ಸಾಕಾಗ್ಬಿಟ್ಟದ. ಬರೀ ಎಲ್ಲರೂ ಬಂದು ಎಲ್ಲ ಹೊಲಸು ಕಸ, ಒಣ ಕಸ, ಹೆಸರು ಕಸ ಎಲ್ಲ ತಂದಿಲ್ಲಿ ಹಾಕತ್ತಾರ. ಸುಮಾರು ಸಲ ನಿಮ್ಮ ಪುರಸಭೆಗೆ ಬಂದು ಹೇಳಿದ್ರೇನು ಅದಕ್ಕೆ ಯಾರು ಒಬ್ಬರು ಕ್ಯಾರ್ ಎಂಬಕ್ಕೆ ರೆಡಿ ಇಲ್ಲ. ಈ ಥರ ನೀವು ಅಧಿಕಾರ ಮಾಡಿದರೆ ಹೆಂಗೆ ಸರ್? ಸಾರ್ವಜನಿಕರು ರೋಗಲಿಂದ ರೋಗಗಳು ಬರಕತ್ತಾವ, ಡೆಂಗು ಜ್ವರ ಅದು ಇದು ಜಗ್ಗಿ ಬರಕತ್ತಾವ. ಬರೀ ನೀವು ಆಫೀಸಲ್ಲಿ ಕೂತು ಗಿಸಿ ಫ್ಯಾನ್ ಕೆಳಗೆ ಕುಂತು ಡ್ಯೂಟಿ ಮಾಡಿದ್ರೆ ಹೆಂಗೆ ಸಾರು? ಸ್ವಲ್ಪ ಹೊರಗೆ ಬರ್ರಿ, ಹೊರಗೆ ಬಂದು ನೋಡ್ರಿ ಏನೇನು ಇಲ್ಲಿ ನಡಕತ್ತದ.
ಇದು ಎಷ್ಟು ದಿನಕ್ಕೆ ಒಂದ್ಸಲ ತೆಗಿತಾರೆ ಇದನ್ನು?
ಅಮಾಯಕರು ಬಲಿ ಹಾಕತ್ತದಾರೆ. ಏನಿಲ್ಲ ರೀ, ಏನು ಒಂದು ತಿಂಗಳಿಗೆ ಒಂದ್ಸಲ ಬರ್ತಾರ, ಹೋಗಿ ಹೇಳಿದ್ರೆ ಅಷ್ಟೇ ಬರ್ತಾರ, ಹೇಳಿದ್ರೆ ಅಷ್ಟೇ ಬರ್ತಾರ, ಇಲ್ಲಾಂದ್ರೆ ಬರೋದಲ್ಲ.
ಹ್ಞೂ. ಇದಕ್ಕೇನು ದೂರೇನು ಕೊಟ್ರ?
ಏನು ಸುಮಾರು ಸಲ ಹೇಳಿವಿ ನಾವು, ಬರೀ ಅಷ್ಟೇ.
ಹ್ಞೂ. ಇದು ಎಲ್ಲಿದೆ ಇದು?
ಈಗೇನು ನಾವು ಇಲ್ಲೇ ಬಡ ಪಂಪ ಗಾರ್ಡನ್ ಹಿಂದಗಡೆ ಇದೀವಿ, ನಿಂತು ನೋಡಕತ್ತೀವಿ ಎಲ್ಲ.